ಇದ್ರು, ಬಂಡಿ ಸಿದ್ದೇಗೌಡರು ಇದ್ರು, ಸುಮಾರು ಜನ ಎಸ್ ಡಿ ಜಯರಾಮ್ನವರಿದ್ರು. ಈ ತರ ಈ ಜಿಲ್ಲೆಯ ಒಂದು ಉದ್ಧಾರಕ್ಕೆ ಹಲವು ರೀತಿಯಾದಂತಹ ಕೊಡುಗೆಗಳನ್ನ ನೀಡಿರ್ತಕ್ಕಂಥ ಮಂಡ್ಯ ಜಿಲ್ಲೆಯ ಅನೇಕ ದೊಡ್ಡ ದೊಡ್ಡ ಮಹಾನ್ ವ್ಯಕ್ತಿಗಳಿದ್ದಾರೆ. ಇಂತಹ ಜಿಲ್ಲೆಯೊಳಗಡೆ ನಮ್ಮ ಜಿಲ್ಲೆಯವರೇ ನಾವು ಆರಿಸಬೇಕು ಅನ್ನೋ ಒಂದು ಮಹದಾಸೆಯಲ್ಲಿ ನೋಡಿದಂತಹ ಸಂದರ್ಭದಲ್ಲಿ ನಮಗೆ ಬಲಿಷ್ಠವಾಗಿ ಹಣದಿಂದ ಅಲ್ಲದೆ ಇದ್ರೂ ಗುಣದಿಂದ ಮತ್ತು ವಾಕ್ಚಾತುರ್ಯದಿಂದ ಮತ್ತು ಎಲ್ಲಾ ರೀತಿಯಲ್ಲೂ ವೆಲ್ ಎಜುಕೇಟೆಡ್ ಅನ್ನೋದಾದ್ರೆ ಸುಮಲತಾ ಅವರು ನಮ್ಮ ಕಣ್ಮುಂದೆ ಬರ್ತಾರೆ. ಹಾಗಾಗಿ ಅವ್ರನ್ನ ಬೆಂಬಲಿಸಬೇಕು, ಮತ್ತೆ ಅವ್ರನ್ನ ಕೈನ ಬಲಪಡಿಸಬೇಕು, ಮತ್ತೆ ನಮ್ಮ ಜಿಲ್ಲೆಯ ಹೆಸರನ್ನು ಉಳಿಸಬೇಕು, ನಮ್ಮ ಸ್ವಾಭಿಮಾನವನ್ನು ಎತ್ತಿಡಿಬೇಕು ಅನ್ನೋ ಉದ್ದೇಶದಿಂದ ಯಾವುದೇ ಒಂದು ಆಮಿಷಗಳಿಗೆ ಒಳಗಾಗದೆ ಸ್ವಯಂ ಘೋಷಿತವಾಗಿ ನಾವೆಲ್ಲ ಈ ಜಾಗದಲ್ಲಿ ಸೇರಿದ್ದೀವಿ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜಿಲ್ಲೆ ಕಲೆಯಲ್ಲೂ ಸಹ ಶ್ರೀಮಂತವಾಗಿದೆ. ರಾಜಕೀಯವಾಗಿ ಭಾರತ ದೇಶವೇ ನಮ್ಮ ಹತ್ರ ತಿರುಗಿ ನೋಡುವಂತ ಕೆಲಸವನ್ನು ಮಾಡುವಂತ ಜಿಲ್ಲೆ ಇದೆ. ನಮ್ಮ ಜನಗಳು ಸಹ ನಮ್ಮ ನಾವು ಯಾರನ್ನ ಬೆಂಬಲಿಸಬೇಕು ಅಂತ ಹೇಳ್ತಾ ಇದ್ದೀವಿ, ಆ ವ್ಯಕ್ತಿ ಹೇಳಿದ ರೀತಿ ಮುಗ್ಧರೇ ಹೊರತು ಮುಟ್ಟಾಳರಲ್ಲ ಎಂಬುದು ಸಹ ಈ ದೇಶಕ್ಕೆ ತೋರಿಸ್ಕೊಡ್ಬೇಕಾದಂತಹ ಸನ್ನಿವೇಶ ನಮ್ಗೆಲ್ಲರಿಗೂ ಬಂದೊದಗಿದೆ. ಆ ರೀತಿಯಾಗಿ ಯೋಚನೆ ಮಾಡಿದಾಗ ನಮ್ಮ ಈ ಜಿಲ್ಲೆಯ ಸ್ವಾಭಿಮಾನವನ್ನು ಎತ್ತಿಡುವಂಥದ್ದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ನಾವು ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇರೋ ಪ್ರಕಾರದಲ್ಲಿ ಈ ರೀತಿಯಾದಂತಹ ಒಂದು ರಾಜಕಾರಣವನ್ನ ಮಂಡ್ಯ ಜಿಲ್ಲೆಯಲ್ಲಿ ನಾವು ಇತ್ತೀಚೆಗೆ ಕೆಲವು ವರ್ಷಗಳಿಂದ ಯಾವುದೇ ಎಲೆಕ್ಷನ್ ಸಹ ನೋಡಿರಲಿಲ್ಲ. ಇಂತಹ ಸಂದರ್ಭದಲ್ಲಿ ನಾವೆಲ್ಲರೂ ಮನೆ ಮನೆಗೆ ಒಬ್ಬೊಬ್ಬರು ಸೈನಿಕರಾಗಿ ಏನು ಸುಮಲತಾ ಮೇಡಮ್ ಅವರಿಗೆ ಕೊಟ್ಟಿದ್ದಾರೆ ಕಹಳೆ ಗುರುತನ್ನ ನಮ್ಮ ಮನೆಯಿಂದಲೇ ಊರುವುದರ ಮೂಲಕ, ಅವರಿಗೆ ಬೆಂಬಲವನ್ನು ಕೊಡುವುದರ ಮೂಲಕ ಈ ಮಂಡ್ಯ ಜಿಲ್ಲೆ ಒಳಗಡೆ ಮಂಡ್ಯದವ್ರನ್ನೇ ಪಾರ್ಲಿಮೆಂಟ್ ಸದಸ್ಯರನ್ನಾಗಿ ಮಾಡಬೇಕು ಅನ್ನೋ ಉದ್ದೇಶದಿಂದ ತಮ್ಮೆಲ್ಲರಿಗೂ ಸಹ ಸುಮಲತಾ ಅವರನ್ನ ಬೆಂಬಲಿಸಕ್ಕೆ ಒಪ್ಪಿಗೆ ಇದೆಯಾ, ಮತ್ತೆ ಸಲಹೆ ಸೂಚನೆಗಳೇನು, ನಾವು ನಮ್ಮ ಮನೆಗಳಲ್ಲಿ ಮಾಡಬೇಕಾದ ಕೆಲಸ ಏನು, ಮತ್ತೆ ಇದರಿಂದ ನಮ್ಗೆ ನಾವು ಯಾರನ್ನ ಎದುರಿಸ್ತಾ ಇದ್ದೀವಿ ಅನ್ನುವಂಥದ್ದು ನಮ್ಮ ಮುಂದೆ ಇರಬೇಕು. ನಮ್ಮಲ್ಲಿ ಹಣಬಲ, ತೋಳ್ಬಲ ಯಾವುದೇ ಬಲಗಳು ಇರುವುದಿಲ್ಲ. ನಾವೆಲ್ಲರೂ ನಾವೇ ಸೈನಿಕರಾಗಿ ನಿಂತು ಈ ಒಂದು ಚುನಾವಣೆಯಲ್ಲಿ ಹೋರಾಡಬೇಕಂತ ಹೋರಾಡಬೇಕಾದಂತಹ ಸ್ಥಿತಿ ಇದೆ. ದಯಮಾಡಿ ಎಲ್ಲರೂ ಸಹಕಾರ ಕೊಡಿ. ಮತ್ತೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂಗೆ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಎಲ್ಲರೂ ಸಹ ವೈಯಕ್ತಿಕವಾಗೂ ಸಹ ಸಮಯ ಆದರೂ ಪರವಾಗಿಲ್ಲ ತಿಳಿಸಬೇಕು ಅಂತ ಈ ಸಭೆಯಲ್ಲಿ ಎಲ್ಲರಿಗೂ ಕೇಳ್ಕೊತಾ ಇದ್ದೀನಿ. ಈ ಸಭೆಗೆ ಇದೀಗ ತಾನೇ ಆಗಿದ್ದಂತಹ ಮಾಜಿ ತಾಲೂಕ್ ಪಂಚಾಯಿತಿ ಅಧ್ಯಕ್ಷರಾದ ಸುಂದರ್ ಸರ್ ಅವರಿಗೆ ಸ್ವಾಗತವನ್ನು ಕೋರ್ತಾ ಸಭೆ ಮುಂದೆ ಇಟ್ಟಿರುವಂತಹ ವಿಚಾರವನ್ನ ಎಲ್ಲರೂ ಸಹ ತಮ್ಮ ಅಭಿಪ್ರಾಯಗಳನ್ನ ತಿಳಿಸಬೇಕು ಅಂತ ಈ ಸಭೆ ಕೇಳ್ಕೊತಾ ಇದ್ದೀನಿ.
ಜಿಲ್ಲೆಯಲ್ಲಿ ಒಗ್ಗಟ್ಟಿಂದ ಸುಮಲತಾ ಅವರಿಗೆ ಬೆಂಬಲ ಮಾಡಿದ್ರೆ ಇವತ್ತು ನಮ್ಮ ಅಸ್ತಿತ್ವ ಉಳಿಸ್ಕೊಳ್ಳುವಂತ ಪ್ರಶ್ನೆ ಆಗಿದೆ. ಈಗ ಇವತ್ತು ಗ್ರಾಮ ನಮ್ಮ ನಮ್ಮ ಶಿವಪುರದಲ್ಲೇ ಏನೇನಾಗಿದೆ ಇಷ್ಟು ದಿನದಿಂದ ಕೌನ್ಸಿಲರ್ ಚುನಾವಣೆ ಆಗ್ತದೆ ಅಂತ ಎಲ್ಲರಿಗೂ ಗೊತ್ತಿರೋ ವಿಚಾರ. ಇವತ್ತು ನಾವು ಏನು ಸ್ಟೆಪ್ ತಗೊಂಡು ನಮ್ಮ ಅಸ್ತಿತ್ವ ಉಳಿಸ್ಕೊಂಡಿಲ್ಲ, ಮುಂದಕ್ಕೆ ನಮಗೆ ಇನ್ನೂ ಸವಾಲುಗಳು ಜಾಸ್ತಿ ಆಗ್ತವೆ. ಆದ್ರಿಂದ ಇವತ್ತು ಏನು ಅಂದ್ರೆ ಇದು ನಾವು ಸುಮಲತಾ ಅವ್ರನ್ನ ಬೆಂಬಲಿಸೋದು ಒಂದ್ ಕಡೆ ಆದ್ರೆ ಇನ್ನೊಂದು ನಮ್ಮ ಅಸ್ತಿತ್ವ ಉಳಿಸ್ಕೊಳ್ಳೋದು ಒಂದ್ ಕಡೆ ಆಗಿದೆ. ಆದ್ರಿಂದ ದಯಮಾಡಿ ನಾವು ನಮ್ಮ ಸ್ವಾಭಿಮಾನಕ್ಕೋಸ್ಕರ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಬಹುಮತದಿಂದ ಈಗ ನಾವು ನಮ್ಮ ಊರಿನಲ್ಲಿ ಅತಿ ಹೆಚ್ಚು ಮತ ಗಳಿಸಿದ್ರೆ ನಾವು ಇನ್ನೊಬ್ರಿಗೂ ಒಂದೇ ಏಟಿಗೆ ಎರಡಕ್ಕಿ ಹೊಡೆದಂಗಾಗುತ್ತೆ. ಯಾಕಂದ್ರೆ ನಮ್ಮ ವಿರೋಧಿಗಳಿಗೂ ನಾವು ಒಂದು ಸಂದೇಶನ ಕೊಟ್ಟಾಗ ಆಯ್ತದೆ, ನಾವು ಊರಲ್ಲಿ ಸ್ವಲ್ಪ ಸ್ಟ್ರಾಂಗ್ ಆಗಿದ್ದೀವಿ ಅನ್ನೋ ಒಂದು ಸಂದೇಶನ ಕೊಟ್ಟಾಗ ಆಯ್ತದೆ. ಆದ್ರಿಂದ ದಯವಿಟ್ಟು ಎಲ್ಲ ಹಿರಿಯರು ಕೈ ಮುಗಿದು ಕೇಳ್ಕೊಂತೀನಿ, ಎಲ್ಲರೂ ಸ್ವಾಭಿಮಾನಕ್ಕೋಸ್ಕರ ಅವರ ಸ್ವಇಚ್ಛೆಯಿಂದ ಎಲ್ಲ ಶ್ರಮ ಪಟ್ಟು ಅತಿ ಹೆಚ್ಚು ಮತ ಬರುವ ಹಾಗೆ ಯಾವ ರೀತಿ ಕೆಲಸ ಮಾಡಬೇಕು, ಎಲ್ಲರೂ ಯಾರು ಲೀಡ್ರು ಯಾರು ಇದು ಏನಿಲ್ಲ, ಎಲ್ಲರೂ ಸೇರಿ ಒಟ್ಟಾಗಿ ಯಾವ ರೀತಿ ಒಂದು ರೂಪುರೇಷೆ ನಿರ್ಮಿಸಿ ಈಗ ಮಂಗಳವಾರ ಅವ್ರು ಬರ್ತಾವ್ರೆ ಊರಿಗೆ, ಸಂಜೆ ಒಂದು ಐದೂವರೆ ಆರು ಗಂಟೆ ಬರ್ತಾರೆ ಮಂಗಳವಾರ. ಅದೇ ಅವ್ರು ಬಂದಾಗ ನಾವು ಅದ್ದೂರಿಯಾಗಿ ಅವ್ರನ್ನ ಬರ್ಮಾಡ್ಕೊಂಡು ಊರೊಳಗೆ ಬಂದು ಅವರು ಅವ್ರನ್ನ ಕರ್ಕೊಂಡೋಗಿ ಕ್ಯಾನ್ವಾಸ್ ಮಾಡಿ, ಆಮೇಲೆ ದರ್ಶನ್ ಯಶು ಎಲ್ಲ ಬರ್ತಾರೆ. ಅವ್ರು ಬಂದಾಗ ನಾವೆಲ್ಲ ಜಾಸ್ತಿ ಜನ ನಮ್ಮ ಊರಿನವರೇ ಇರ್ಬೇಕು, ಯಾಕಂದ್ರೆ ಬೇರೆ ಊರವ್ರು ಮಾತಾಡಬಾರ್ದು, ಶಿವಪುರದವ್ರು ಜಾಸ್ತಿ ಇರ್ತಾರೆ, ಯಾಕಂದ್ರೆ ಮದ್ದೂರಿನ ಜನ ಬಂದಿದ್ರು ಅಂತ. ನಮ್ಮೂರವ್ರು ನಾವ್ ಇದ್ದಾಗ ಅದು ಬೆಂಬಲ ಅವ್ರಿಗೆ ಬೇರೆಯವ್ರಿಗೂ ತಲುಪಬೇಕು. ಆದ್ರಿಂದ ನಾವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ಏನು ಹದಿನೆಂಟನೇ ತಾರೀಕು ಚುನಾವಣೆಗೆ ಎಲ್ಲರೂ ಒಗ್ಗಟ್ಟಿನ ಶ್ರಮಿಸೋಣ ಅಂತ ಹೇಳ್ತಾ ನನಗೆ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರೂ ಮುಂದೆ ನನ್ನ ಮಾತು.
ಬಲವ ಜನಬಲವ ಅನ್ನೋ ಒಂದು ಚುನಾವಣೆ ನಡೀತಾ ಇರೋದು. ಇಡೀ ಇಂಡಿಯಾದಲ್ಲಿ ಮಂಡ್ಯ ಕ್ಷೇತ್ರನ ಅತಿ ಹಿಂದುಳಿತವಾಗಿ ನೋಡ್ತಾ ಇರುವಂತ ಕ್ಷೇತ್ರ. ಈ ಚುನಾವಣೆಯಲ್ಲಿ ನಾವು ಸುಮಲತಾ ಅಂಬರೀಶ್ ಅವ್ರನ್ನ ಗೆಲ್ಸಿದ್ರೆ ಮಂಡ್ಯ ಜಿಲ್ಲೆ ಜನತೆ ಅಸ್ತಿತ್ವ ಏನು ಅನ್ನೋದು ಇಡೀ ಇಂಡಿಯಾಗೆ ಗೊತ್ತಾಗುತ್ತೆ. ಆದ್ರಿಂದ ದಯವಿಟ್ಟು ಎಲ್ಲ ಸ್ನೇಹಿತ ಬಂಧುಗಳು, ಈ ಅರುಣ್ ಅವ್ರು ಏನ್ ಹೇಳಿದ್ರು, ಇಪ್ಪತ್ತನೇ ನಂಬರ್ ಮಿಷಿನ್, ಈಗ ಅವರೊಂದು ಹೇಳಿದ್ರು, ಈಗ ನಮ್ಮ ಮನೇಲಿ ಯಾರೋ ಒಬ್ರು ವಯಸ್ಸಾದವ್ರು ಇರ್ತಾರೆ, ಅವ್ರಿಗೆ ಗೊತ್ತಾಗಲ್ಲ. ಅವಾಗ ದಯವಿಟ್ಟು ಯಾರು ಯುವಕರು ಅವ್ರ ಮನೆಯವ್ರು ಹೋಗಿ ಜೊತೆ ಕರ್ಕೊಂಡು ವೋಟ್ ಮಾಡಿಸ್ಬೋದು, ಆಪ್ಷನ್ಸ್ ಇರ್ತದೆ. ಒಂದೊಂದು ಓಟನ್ನು ಪ್ರಮುಖವಾದಂತ ಮುಖ್ಯವಾದಂತ ಓಟ್ಗಳು. ಆದ್ರಿಂದ ವಯಸ್ಸಾದವ್ರನ್ನ ಜೊತೆಲಿ ಕರ್ಕೊಂಡೋಗಿ ಹಾಕ್ಸ್ಬೋದು, ದಯವಿಟ್ಟು ಕರ್ಕೊಂಡೋಗಿ ಹಾಕ್ಸಿ. ಈ ವಿದ್ಯಾವಂತ ಯುವಕರುಗಳು ಏನಿದೆ ಅವರೆಲ್ಲರೂ ಮನವರಿಕೆ ಮಾಡಿಕೊಟ್ಟೆ ಸುಮಲತಾ ಅಂಬರೀಶ್ ಅವ್ರನ್ನ ಬೆಂಬಲಿಸಕ್ಕೆ ದಯವಿಟ್ಟು ಒಂದು ಸುವರ್ಣ ಅವಕಾಶ ಮಾಡಿಕೊಡ್ಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ಒಟ್ಟ ಇಷ್ಟ ಮಾಡೋಣ, ಒಟ್ಟಲ್ಲಿ ನಮ್ಮ ಅವನ್ನ ನಮ್ಮ ಊರಿಗೆ ಅಭಿಮಾನಕ್ಕೆ ಬರ್ಮಾಡ್ಕೊಳ್ಳೋಣ. ನಾನು ನನ್ನ ಪರವಾಗಿ ಅವ್ರಿಗೆ ಐದು ಸಾವಿರ ರೂಪಾಯಿ ಕೊಟ್ಟಿದ್ದೀನಿ ಅಂತ ನಾನು ಅವತ್ತೇ ಹೇಳಿದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ. ಅವ್ರ ಪರವಾಗಿ ನಾವು ತಲುಪಿಸ್ತೀನಿ
ಸತೀಶ್ ಅವರ ಯಾರು ಇರ್ತಾರೆ ಅವ್ರ ಕೈ ಕೊಡ್ಬೋದು. ಈಗ ಮುಂಗಡವಾಗಿ ಯಾರು ಮಾದೇವಪ್ಪ ಅನ್ನೋರು ಸ್ವಾಭಿಮಾನದ ಸಂಕೇತವಾಗಿ ನೂರು ರೂಪಾಯಿ ಕೊಟ್ಟಿದ್ದಾರೆ, ಅದನ್ನು ಉಂಟು. ಆ ದಿವಸ ಎಲ್ಲಾರು ಟೋಟಲ್ ಮಾಡಿ ನಮ್ಮ ಶಿವಪುರದಿಂದ ಕೊಡ್ಬೇಕು ಒಂದು ಅಮೌಂಟ್ ಅಂತ ಒಂದು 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 ಅನಿಸಿಕೆ ಐತೆ.
ಇಲ್ಲ.
ಯಾಕೆಂದ್ರೆ ಇದು ಯಾವ್ದೋ ಒಂದು ಊರಲ್ಲಿ ಎಂಟ್ನೂರು ರೂಪಾಯಿ ಕೊಟ್ಬಿಟ್ಟು ಒಂದು ಹುಡುಗ ಈ ಪಬ್ಲಿಕ್ ಟಿವಿ ಟಿವಿ ನೈನು ಎಲ್ಲಾರನ್ನೂ ತೋರಿಸ್ತಾನೆ ಇದ್ರು. ಅದನ್ನ ಕಡೆಗೆ ಹೇಳಿದ್ರು ಅವ್ರ ಕಡೆ ಕಾರ್ಯಕರ್ತರೆ ಕೊಟ್ಟೆ ಕೊಡ್ಸಿದ್ರು ಅನ್ನೋದು. ಇದು ಸಾರ್ವಜನಿಕವಾಗಿ ಇಡೀ ಊರಿಂದ ಶಿವಪುರದಿಂದ ಕೊಟ್ಟರು ಅನ್ನೋದೊಂದು ಬಿಂಬಿತ ಆಗ್ಬೇಕು. ದಯವಿಟ್ಟು.